ಹಲೋ ಎಲ್ಲರಿಗೂ ನಮಸ್ಕಾರ. ನಮ್ಮ Kala's Karavali Kitchenಗೆ ನಿಮ್ಮೆಲ್ಲರಿಗೂ ಸ್ವಾಗತ. ನಾವಿವತ್ತು ಮಾಡ್ತಿರೋ ರೆಸಿಪಿ ಟೇಸ್ಟಿಯಾದ ಹಸಿರು ಬಟಾಣಿ ಕೂರ್ಮಾ ರೆಸಿಪಿ. ಇದನ್ನ ಹೇಗೆ ಮಾಡ್ಬೋದು ಅಂತ ನೋಡೋಣ ಬನ್ನಿ. ಫಸ್ಟ್ ನಾವಿಲ್ಲಿ ಹಸಿರು ಬಟಾಣಿಯನ್ನ ನೆನೆಸಿ ಇಟ್ಟಿದ್ವಿ, ಹಾಗೆ ಆಲೂಗಡ್ಡೆಯನ್ನು ಕೂಡ ಕ್ಯೂಬ್ಸ್ ಆಗಿ ಕಟ್ ಮಾಡಿ ಇಟ್ಕೊಂಡಿದೀವಿ. ಇದನ್ನ ಕುಕ್ಕರ್ ಅಲ್ಲಿ ಹಾಕಿ ಚೆನ್ನಾಗಿ ಬೇಯಿಸ್ಕೊತಿದೀವಿ. ಎರಡರಿಂದ ಮೂರು ವಿಷಲ್ ಕೂಗ್ಸ್ಕೋಬಹುದು. ನೆಕ್ಸ್ಟ್ ಒಂದು ಬಾಣಲೆಗೆ ಸ್ವಲ್ಪ ಎಣ್ಣೆಯನ್ನ ಹಾಕಿ ಏಳರಿಂದ ಎಂಟು ಒಣಮೆಣಸಿನಕಾಯಿಯನ್ನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೋಬೇಕಾಗತ್ತೆ. ಈ ರೀತಿ ಎಣ್ಣೆಯಲ್ಲಿ ಫ್ರೈ ಮಾಡಿಕೊಂಡ ನಂತರ ನಾವಿದಕ್ಕೆ ಎರಡರಿಂದ ಮೂರು ಸ್ಪೂನ್ ಕೊತ್ತಂಬರಿ ಕಾಳನ್ನ ಹಾಕೊಂಡಿದೀವಿ. ಕೊತ್ತಂಬರಿ ಕಾಳನ್ನ ಸ್ವಲ್ಪ ಜಾಸ್ತಿ ಹಾಕೊಳ್ಳಿ, ಚೆನ್ನಾಗಿರತ್ತೆ. ಮೂರರಿಂದ ನಾಲ್ಕು ಬೆಳ್ಳುಳ್ಳಿ ಎಸಳುಗಳನ್ನ ಹಾಕೊಂಡಿದೀವಿ. ಹಾಗೆ ಒಂದು ದೊಡ್ಡ ಗಾತ್ರದ ಈರುಳ್ಳಿಯನ್ನ ಉದ್ದಕ್ಕೆ ಹೆಚ್ಚಿ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ಬೇಕಾಗುತ್ತೆ. ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೋಬೇಕು. ನಂತರ ಇದಕ್ಕೆ ನಾವು ಶುಂಠಿಯನ್ನ ಆಡ್ ಮಾಡ್ಕೊಂಡಿದೀವಿ. ಹಾಗೆ ಪಲಾವ್ ಎಲೆ, ಚಕ್ಕೆಯನ್ನ ಹಾಕೊಂಡಿದೀವಿ. ಹಾಗೆ ಗರಂ ಮಸಾಲ ಏನೇನಿರುತ್ತೋ, ಅಂದ್ರೆ ಸೋಂಪು ಇರ್ಬೋದು, ಇಲ್ಲಾಂದ್ರೆ ಆ ಚಕ್ರ ಮೊಗ್ಗು ಇರ್ಬೋದು, ಅದನ್ನ ಚಿಕ್ಕ ಚಿಕ್ಕ ಪೀಸಸ್ ಗಳಾಗಿ ಹಾಕೊಂಡಿದೀವಿ. ನಿಮ್ಗೆ ಗೊತ್ತಿರೋ ಹಾಗೆ ಗರಂ ಮಸಾಲ ಸಿಗುತ್ತಲ್ಲ, ಅದನ್ನ ಒಂದೆರಡರಿಂದ ಮೂರ್ ಸ್ಪೂನ್ ಹಾಕೋಬಹುದು. ಹಾಗೆ ಅರ್ಧ ಟೊಮ್ಯಾಟೊನ ಹಾಕೊಂಡಿದೀವಿ. ಟೊಮ್ಯಾಟೊ ತುಂಬಾ ಬೇಕಾಗಲ್ಲ, ಹುಳಿ ಆಗ್ಬಿಡುತ್ತೆ. ಸೊ ಅದಕ್ಕೆ ನಾವು ಅರ್ಧ ಟೊಮ್ಯಾಟೊನ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಎಣ್ಣೆಯಲ್ಲಿ ಈ ರೀತಿ ಹುರ್ಕೊಳ್ಬೇಕಾಗತ್ತೆ. ನೋಡಿ, ನೀವೇ ನೋಡಿರೋ ಹಾಗೆ ಈರುಳ್ಳಿ ಸ್ವಲ್ಪ ಬಾಡಿದೆ, ಹಾಗೆ ಒಣಮೆಣಸಿನಕಾಯಿ ಕೂಡ ಚೆನ್ನಾಗಿ ಫ್ರೈ ಆಗಿದೆ. ಇದಕ್ಕೆ ನಾವು ತೆಂಗಿನಕಾಯಿ ತುರಿಯನ್ನ ಸೇರಿಸ್ಕೊಂಡಿದೀವಿ. ಹಾಗೆ ಕೊತ್ತಂಬರಿ ಸೊಪ್ಪನ್ನು ಕೂಡ ಸೇರಿಸ್ಕೊಂಡಿದೀವಿ. ಸ್ವಲ್ಪ ಅರಿಶಿನವನ್ನು ಕೂಡ ಸೇರಿಸ್ಕೊಂಡಿದೀವಿ. ಇದನ್ನ ಮಿಕ್ಸರ್ ಜಾರಲ್ಲಿ ಹಾಕಿ ಗ್ರೈಂಡ್ ಮಾಡ್ಕೋಬೇಕಾಗತ್ತೆ. ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೊಂಡಿದೀವಿ. ನೆಕ್ಸ್ಟ್ ನಾವಿಲ್ಲಿ ಫ್ಲವರ್ನ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿ ಬಿಸಿ ನೀರಲ್ಲಿ ಹಾಕಿ ಇಟ್ಟಿದ್ವಿ. ಇದರಿಂದ ಕಾಲಿಫ್ಲವರ್ ಅಂದ್ರೆ ಹೂಕೋಸಲ್ಲಿ ಏನಾದ್ರು ಹುಳಗಳಿದ್ರೆ ಅದು ಹೋಗುತ್ತೆ. ಇಲ್ಲಿ ನಾವು ನೀರು ಬಿಸಿ ಮಾಡೋಕೆ ಇಟ್ಟಿದೀವಿ.
ಇದಕ್ಕೆ ನಾವು ಕಾಲಿಫ್ಲವರ್ನ ಹಾಕೊಳ್ತಿದೀವಿ. ಕಾಲಿಫ್ಲವರ್ನ ನಾವು ಆವಾಗಲೇ ಕುಕ್ಕರ್ ಅಲ್ಲಿ ಬೇಯಿಸ್ಕೋಬೋದಿತ್ತು, ಬಟ್ ಆದ್ರೆ ನಾವು ಬೇಯಿಸ್ಕೊಂಡಿಲ್ಲ. ಯಾಕಂದ್ರೆ ಕಾಲಿಫ್ಲವರ್ ತುಂಬಾ ಬೇಗ ಬೇಯುತ್ತೆ, ಸೊ ಜಾಸ್ತಿ ಬೇಯಿಸೋ ಅವಶ್ಯಕತೆ ಏನೂ ಇರಲ್ಲ. ಅದಕ್ಕೆ ಡೈರೆಕ್ಟ್ ಆಗಿ ನಾವು ಯಾವ ಪಾತ್ರೆಯಲ್ಲಿ ಕೂರ್ಮಾನ ಮಾಡ್ಕೋತಿದೀವೋ ಅದರಲ್ಲೇ ಹಾಕೊಂಡಿದೀವಿ. ನೀರನ್ನ ಸ್ವಲ್ಪ ಬಿಸಿ ಮಾಡ್ಕೊಂಡ್ವಿ, ಹಾಗೆ ಕಾಲಿಫ್ಲವರ್ನ ಹಾಕೊಂಡ್ವಿ, ಕ್ಯಾರೆಟ್ ಅನ್ನು ಕೂಡ ಹಾಕೊಂಡಿದೀವಿ. ಇದನ್ನ ಸ್ವಲ್ಪ ಹೊತ್ತು ಬೇಯಿಸ್ಕೋಬೇಕು. ನಂತರ ನಾವಿದಕ್ಕೆ ಆಲೂಗಡ್ಡೆ ಹಾಗೆ ಬಟಾಣಿಯನ್ನ ಏನು ಬೇಯಿಸ್ಕೊಂಡಿದ್ವೋ ಅದನ್ನು ಕೂಡ ಆಡ್ ಮಾಡ್ಕೊಂಡ್ವಿ. ನೋಡಿ, ಈಗ ಇದೆ ಎಲ್ಲದು ಚೆನ್ನಾಗಿ ಬೆಂದಿದೆ. ನೋಡಿ, ಬಟಾಣಿ ಕೂಡ ಚೆನ್ನಾಗಿ ಬೆಂದಿದೆ, ಹಾಗೆ ಕಾಲಿಫ್ಲವರ್ ಕೂಡ ಚೆನ್ನಾಗಿ ಬೆಂದಿದೆ. ಈಗ ನಾವಿದಕ್ಕೆ ಆವಾಗ್ಲೇ ಏನು ಮಸಾಲೆಯನ್ನ ಮಾಡಿಟ್ಕೊಂಡಿದ್ವೋ ಅದನ್ನ ಆಡ್ ಮಾಡ್ಕೊಳ್ತಿದೀವಿ. ಮಸಾಲೆಯನ್ನ ಆಡ್ ಮಾಡಿಕೊಂಡ ನಂತರ ನಾವಿದಕ್ಕೆ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ವಿ. ನೋಡಿ, ಕೂರ್ಮ ಕನ್ಸಿಸ್ಟೆನ್ಸಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ತುಂಬಾ ಟೇಸ್ಟಿ ಆಗಿರುತ್ತೆ, ಹಾಗೆ ತುಂಬಾ ಈಸಿಯಾಗಿ ಕೂಡ ಮಾಡ್ಬೋದು. ಇದನ್ನ ಪೂರಿ ಜೊತೆ ಅಂತೂ ತಿಂತಾ ಇದ್ರೆ ತುಂಬಾ ತುಂಬಾ ಚೆನ್ನಾಗಿರುತ್ತೆ. ಈಗ ಅದಕ್ಕೆ ನಾವು ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕೊಂಡಿದೀವಿ. ಈಗ ಇನ್ನೊಂದ್ಸತಿ ಇದನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡ್ವಿ. ಹಾಗೆ ಸ್ವಲ್ಪ ಸಕ್ಕರೆಯನ್ನ ಹಾಕೊಂಡಿದೀವಿ. ಸಕ್ಕರೆಯನ್ನ ಹಾಕೊಳ್ಳೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿ ಬ್ಯಾಲೆನ್ಸ್ ಆಗುತ್ತೆ. ಇಂಪಾರ್ಟೆಂಟ್ ಆಗಿ ಕರಿಬೇವು, ಕರಿಬೇವನ್ನ ಚಿಕ್ಕ ಚಿಕ್ಕ ಪೀಸಸ್ ಗಳಾಗಿ ಕಟ್ ಮಾಡ್ಕೊಂಡು ಹಾಕೊಂಡಿದೀವಿ. ಇದರಿಂದ ಒಳ್ಳೆ ಫ್ಲೇವರ್ ಬರುತ್ತೆ ಕೂರ್ಮಾಗೆ. ನೋಡಿ, ನೀವೇ ನೋಡ್ತಿದ್ದೀರಾ, ಕೂರ್ಮಾ ಈಗ ಚೆನ್ನಾಗಿ ಬೆಂದಿದೆ. ಒಂದು ಕುದಿ ಬಂದ್ರೆ ರೆಡಿ ಆಗುತ್ತೆ. ನೋಡಿ, ಟೇಸ್ಟಿಯಾದ ಹಸಿರು ಬಟಾಣಿ ಕಾಲಿಫ್ಲವರ್ ಕೂರ್ಮಾ ತುಂಬಾ ತುಂಬಾ ಚೆನ್ನಾಗಿ ರೆಡಿ ಆಗಿದೆ. ನೋಡಿ, ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ಇದನ್ನ ನೀವು ಪೂರಿ ಜೊತೆ ಆಗ್ಲಿ ಅಥವಾ ಚಪಾತಿ ಜೊತೆ ಆಗ್ಲಿ ತಿನ್ಬೋದು. ತುಂಬಾ ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಟೇಸ್ಟಿಯಾಗಿ ಕೂಡ ಇರುತ್ತೆ. ನಿಮ್ಮೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅನ್ಕೊಳ್ತೀವಿ. Once again, thanks for watching the video.